ಸ್ನೇಹಿತರೆ, ಇತ್ತೀಚೆಗೆ ಒಂದು ಟೆಂಡರ್ ಶುರುವಾಗಿದೆ, ಚಕ್ರವನ್ನು ಆಕ್ಟಿವೇಷನ್ ಮಾಡ್ತೀವಿ ಅಂತೇಳಿ. ಸ್ನೇಹಿತರೆ, ಒಂದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಣ. ಚಕ್ರವನ್ನು ಆಕ್ಟಿವೇಷನ್ ಮಾಡಲಿಕ್ಕೆ ಯಾವುದೇ ರೀತಿ ಹಣವನ್ನು ಕೊಡಬೇಕಾಗಿಲ್ಲ. ಏಕೆ ಅಂತಂದರೆ ಆ ಚಕ್ರ ಎಲ್ಲ ಆಕ್ಟಿವೇಷನ್ ನಮ್ಮಲ್ಲೇ ಇದೆ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಹೃದಯ, ವಿಶುದ್ಧಿ, ಆಜ್ಞಾ ಮತ್ತು ಸಹಸ್ರಾರ ಚಕ್ರ ಇದು ನಮ್ಮಲ್ಲೇ ಇದೆ. ನಾವು ಇದನ್ನು ಆಕ್ಟಿವೇಷನ್ ಮಾಡಬೇಕು. ಏನು ಆಕ್ಟಿವೇಷನ್ ಮಾಡ್ತೀರಿ? ಏನಕ್ಕೆ ನೀವು ಹಣವನ್ನು ಕೊಡ್ತೀರಿ? ಯಾಕೆ ನೀವು ಮೋಸ ಹೋಗ್ತೀರಿ? ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಮೂಲಾಧಾರ ಅಂತಂದರೆ ನಿಮ್ಮ ಮಲಬದ್ಧತೆ ಸರಿಯಾಗ್ತಕ್ಕಂಥದ್ದು. ಸ್ವಾಧಿಷ್ಠಾನ ಚಕ್ರ ನಿಮ್ಮ ಸೊಂಟಕ್ಕೆ ಬಲ, ನಿಮ್ಮ ಆಹಾರ ಮತ್ತು ಜೀವನ ಶೈಲಿಯಿಂದ ಸೊಂಟಕ್ಕೆ ಭದ್ರ ಸಿಗ್ತಕ್ಕಂಥದ್ದು. ಮಣಿಪುರ ಚಕ್ರ ನಿಮ್ಮ ಡೈಜೆಷನ್ ಲೆವೆಲ್ ಸರಿಯಾಗ್ತಕ್ಕಂಥದ್ದು. ಹೃದಯ ಚಕ್ರ ಹೃದಯವನ್ನು ಒಂದು ಸ್ತಂಭನವನ್ನು ಸರಿ ಮಾಡ್ಕೊಳ್ತಕ್ಕಂಥದ್ದು, ಕೊಲೆಸ್ಟ್ರಾಲ್ನ ಕರಗಿಸ್ಕೊಳ್ತಕ್ಕಂಥದ್ದು. ವಿಶುದ್ಧಿ ಚಕ್ರ ನಿಮ್ಮ ಒಂದು ಥೈರಾಯ್ಡ್ ಗ್ರಂಥಿಯನ್ನು ಆಕ್ಟಿವೇಷನ್ ಮಾಡ್ಕೊಳ್ತಕ್ಕಂಥದ್ದು. ಆಜ್ಞಾ ಚಕ್ರ ನಿಮ್ಮ ಜ್ಞಾನವನ್ನು ಒಂದು ಸುಸ್ಥಿಗೆ ತರ್ತಕ್ಕಂಥದ್ದು. ಸಹಸ್ರಾರ ಚಕ್ರ ನಿಮ್ಮ ಒಂದು ಜ್ಞಾನ ಒಂದು ಕಡೆ ಸೇರಿಸ್ತಕ್ಕಂಥದ್ದು. ಪಶ್ಚಿಮ ಚಕ್ರ, ಶಿಖಾಚಕ್ರ ಇದು ನಿಮ್ಮ ಒಂದು ಜ್ಞಾನವನ್ನು ನೆಲೆಗೂಡಿಸ್ತಕ್ಕಂಥದ್ದು. ಪಶ್ಚಿಮ ಚಕ್ರ ಇದು ನಿಮ್ಮ ಒಂದು ಜ್ಞಾನವನ್ನು ಒಂದು ಕಡೆ ಕೇಂದ್ರೀಕರಿಸಿರ್ತಕ್ಕಂಥದ್ದು. ಆಕ್ಟಿವೇಷನ್ ಮಾಡ್ತಕ್ಕಂಥದ್ದು ಏನಿದೆ? ಯಾಕೆ ಮೋಸಕ್ಕೊಳಗಾಗ್ತಾ ಇದ್ದೀರಿ? ಚಕ್ರವನ್ನು ನೀವೇ ಆಕ್ಟಿವೇಷನ್ ಮಾಡ್ಕೊಳ್ಬೋದು. ಹೇಗೆ ಅಂತ ಹೇಳ, ಇದು ಒಂದು ನಮ್ಮ ಇಂಜಿನ್ ಇರತಕ್ಕಂಥ ಒಂದು ಬೆಲ್ಟ್ ಅಂತ ಇಟ್ಕೊಳ್ಳೋಣ, ಒಂದು ಚಕ್ರ ಅಂತ ಇಟ್ಕೊಳ್ಳೋಣ. ಆ ಚಕ್ರಕ್ಕೆ ಒಂದು ಫ್ಯಾನ್ ಬೆಲ್ಟ್ ಅಂತ ಬರುತ್ತೆ. ಆ ಬೆಲ್ಟ್ ಲೆಕ್ಕಾಚಾರದಲ್ಲಿರುತ್ತೆ. ಆ ಬೆಲ್ಟ್ ತಿರುಗುವಾಗ ಏನಾಗುತ್ತೆ ಅಂತಂದರೆ, ಒಂದು ಚಕ್ರ ತಿರುಗೋದು ವ್ಯತ್ಯಾಸ ಆದರೂ ಕೂಡ ಆರೋಗ್ಯಕ್ಕೆ ತೊಂದರೆ ಆಗುತ್ತೆ. ಅಂತಂದರೆ ನೀವು ಸೇವಿಸ್ತಕ್ಕಂಥ ಆಹಾರದಲ್ಲಿ ಸರಿ ಇಲ್ಲ ಅಂತಂದಾಗ ನಿಮ್ಮ ಹೊಟ್ಟೆಯಲ್ಲಿ ಅದು ಕೆಡುತ್ತೆ. ಆ ಕೆಟ್ಟಾಗ ಮಲಬದ್ಧತೆ ಉಂಟಾಗುತ್ತೆ. ಮಲಬದ್ಧತೆ ಉಂಟಾದರೆ ನಿಮಗೆ ಪೈಲ್ಸ್, ಫಿಸ್ತುಲಾ, ಫಿಶರ್ ಅಂತ ಕಾಯಿಲೆಗಳು ಬರ್ತವೆ. ಆನಂತರ ನಿಮಗೆ ಅದರಿಂದ ಮನಸ್ಸು ಕೆಡುತ್ತೆ, ರಕ್ತದ ಒತ್ತಡ ಜಾಸ್ತಿ ಆಗುತ್ತೆ, BP ಬರುತ್ತೆ, ಶುಗರ್ ಬರುತ್ತೆ. ಇದನ್ನೆಲ್ಲ ನಾವು ಸರಿ ಮಾಡ್ತೀವಿ, ಆ್ಯಕ್ಟಿವೇಷನ್ ಮಾಡ್ತೀವಿ, ಆಜ್ಞಾಚಕ್ರವನ್ನು ಆ್ಯಕ್ಟಿವೇಷನ್ ಮಾಡ್ತೀವಿ ಅಂತೇಳಿ ನಿಮ್ಮ ಹತ್ರ ಹಣವನ್ನು ಪಡೀತಾರೆ. ಇದರಲ್ಲಿ ಏನಿಲ್ಲ, ಮಣ್ಣು, ಮೋಸ, ಮಹಾಮೋಸ. ನಿಮಗೊಂದು ಉದಾಹರಣೆ ಕೊಡಬೇಕು ಅಂತಂದರೆ ನೋಡಿ, ಇದೇ ನಮ್ಮ ಚಕ್ರದ ಆ್ಯಕ್ಟಿವೇಷನ್ ನಿಮ್ಮಲ್ಲೇ ಇದೆ. ಚೆನ್ನಾಗಿ ನೋಡ್ಕೊಳ್ಳಿ ಈ ಚಿತ್ರನ. ಅಂತಂದರೆ ನೀವು ಒಂದು ಜ್ಞಾನವನ್ನು, ನೀವು ಮುಖ್ಯವಾಗಿ ಒಂದು ಸ್ಥಿರವಾಗಿ ಕುಳಿತುಕೊಳ್ಬೇಕು. ನಿಮ್ಮ ಜ್ಞಾನವನ್ನು ಭಗವಂತನಲ್ಲಿಗೆ ಸೇರಿಸಬೇಕು. ಇದೇ ಭಗವಂತ, ಪ್ರಕೃತಿ, ಬ್ರಹ್ಮ ವಿಷ್ಣು ಮಹೇಶ್ವರರೇ ಅದಕ್ಕೆ ಮೂಲ. ಅಂತಂದರೆ ನಾವು ಏನು ಆಲೋಚನೆಯನ್ನು ಮಾಡ್ತೀವೋ ಅದು ಶಿವ ಅಂತ ಹೇಳ್ತೀವಿ, ಅದನ್ನು ಕಾರ್ಯರೂಪಕ್ಕೆ ತರೋದು ವಿಷ್ಣು ಅಂತ ಹೇಳ್ತೀವಿ, ಅದರಿಂದ ಬರ್ತಕ್ಕಂಥ ಒಂದು ಪರಿಣಾಮನೇ ಇಲ್ಲಿ ಬ್ರಹ್ಮ ಅಂತ ಹೇಳ್ತೀವಿ. ಅಂತಂದರೆ ನಮ್ಮ ಒಳ್ಳೆ ಆಲೋಚನೆ ಒಳ್ಳೆಯದಾಗಿದ್ದರೆ ನಮ್ಮ ಕೆಲಸ ಒಳ್ಳೆಯದಾಗಿರುತ್ತೆ. ನಮ್ಮ ಕೆಲಸ ಒಳ್ಳೆಯದಾದ ಮೇಲೆ ಬರ್ತಕ್ಕಂಥ ಒಂದು ರಿಸಲ್ಟ್ ಏನಿರುತ್ತೆ ಅದು ಬ್ರಹ್ಮ ಅಂತ ಹೇಳ್ತೀವಿ. ಹಾಗೆ ಸೃಷ್ಟಿಕರ್ತ ಲಯಕರ್ತ ಎಲ್ಲವೂ ನಮ್ಮ ಪ್ರಕೃತಿಯಾಗಿರುತ್ತೆ, ಭಗವಂತನ ಒಂದು ಕೊಡುಗೆ ಆಗಿರುತ್ತೆ. ಸೃಷ್ಟಿ ಭಗವಂತನ ಒಂದು ಕ್ರಿಯೆ ಅಷ್ಟೇ, ಲಯ ಎಲ್ಲ ನಮ್ಮ ಕೈಲೇ ಇರುತ್ತೆ. ಅಂತಂದರೆ ನಾವು ಯಾವ ರೀತಿ ನಾವು ಆರೋಗ್ಯ ಜೀವನ ಶೈಲಿಯನ್ನು ಬಳಸ್ಕೊಳ್ತೀವೋ ಆ ರೀತಿ ನಮ್ಮ ಆರೋಗ್ಯ ಬದಲಾವಣೆ ಆಗ್ತಾ ಹೋಗುತ್ತೆ. ಅದನ್ನು ಹೊರತುಪಡಿಸಿದರೆ ನಾವು ಹೇಳ್ಕೊಳ್ಳೋ ಥರ ಒಂದು ವಿಧಿ, ಹಣೆ ಬರಹ ಅವೆಲ್ಲ ಸುಳ್ಳು. ನಾವೇ ಯೋಚನೆ ಮಾಡೋಣ. ಯಾವುದೋ ಒಂದು ಅಪಘಾತ ಆಯಿತು ಅಂತ ಇಟ್ಕೊಳ್ಳೋಣ. ಅಪಘಾತ ಆದ ತಕ್ಷಣವೇ ನಾವೇನು ಹೇಳ್ತೀವಿ, ಅಯ್ಯೋ ಅವ್ನ ಹಣೆ ಬರ ಸತ್ತೋಗ್ಬಿಟ್ಟ ಅಂತ ಹೇಳ್ತೀವಿ. ಹಣೆ ಬರ ಅಂತ ಸತ್ಯ ಆಗಂಗಿದ್ದರೆ ಏನಕ್ಕಪ್ಪ ಕೋರ್ಟಲ್ಲಿ ಕೇಸ್ ಹಾಕಬೇಕು, ಏನಕ್ಕಪ್ಪ ಅದ್ರ ಪರಿಹಾರ ಅಂತ ಮಾಡಬೇಕು, ಏನಕ್ಕಪ್ಪ ಇನ್ಸೂರೆನ್ಸ್ ಕಂಪ್ನಿಗಳು ಅದಕ್ಕೆ ಹಣವನ್ನು ಕೊಡಬೇಕು, ಯಾಕಪ್ಪ ನಾವು ಸುರಕ್ಷಿತವಾಗಿ ಗಾಡಿಯನ್ನು ಓಡಿಸ್ಬೇಕು ಅಲ್ವಾ? ಅದನ್ನು ಆಲೋಚನೆ ಮಾಡಿ ಫಸ್ಟು. ಯಾಕೆ ಈ ರೀತಿ ಮೋಸಕ್ಕೊಳಗಾಗ್ತಾ ಇದ್ರಿ? ಯಾವ ಚಕ್ರ ಆಕ್ಟಿವೇಶನ್ ನಿಮ್ಮ ಹತ್ರ 1 ರೂಪಾಯಿ ಖರ್ಚಿಲ್ಲದೆ ನೀವು ಮಾಡ್ಬೋದು. ಯಾವ್ದು ಗೊತ್ತೇನು? ಯೋಗಾಭ್ಯಾಸ, ಪ್ರಾಣಾಯಾಮ, ಧ್ಯಾನ, ಇದನ್ನು ಮಾಡಿಕೊಂಡ್ರೆ ಎಲ್ಲ ಚಕ್ರವನ್ನು ತಾನೇ ಆಕ್ಟಿವೇಶನ್ ಆಗುತ್ತೆ. ಒಬ್ಬ ಆರೋಗ್ಯವಂತ ವ್ಯಕ್ತಿನ ಎಲ್ಲ ಚಕ್ರವನ್ನು ಒಳಗೊಂಡಿರ್ತಾರೆ ಅಲ್ವಾ? ನಿಮಗೆ ಹೇಳ್ದಂತೆ ಈ ಸಿಂಪಲ್ ಆದ ಒಂದು ಕ್ರಿಯೆ ಅಷ್ಟೇ. ದಯವಿಟ್ಟು ಇದಕ್ಕೆ ಮೋಸಕ್ಕೊಳಗಾಗಬೇಡಿ. ನಿಮ್ಗೆ ಯಾವುದೇ ರೀತಿ ಚಕ್ರ ಆಕ್ಟಿವೇಶನ್ ಆಗಬೇಕು ಅಂತ ಹೇಳಿ ನಿಮ್ಮ ಡೌಟ್ಸ್ ಇದ್ದರೆ ನಮಗೆ ಒಂದು ವಾಟ್ಸಪ್ ಮೆಸೇಜ್ ಹಾಕಿ, ನಿಮಗೆ ಅದರ ಬಗ್ಗೆ ಪೂರ್ತಿ ವಿವರಣೆಯನ್ನು ಕೊಡ್ತೀವಿ. ನಿಮ್ಗೆ ಯಾವ ರೀತಿ ಆರೋಗ್ಯ ಸಮಸ್ಯೆ ಇದ್ದರೆ ನಿಮಗೆ ಯಾವುದೇ ರೀತಿ ನಿಮ್ಮ ಹತ್ರ 1 ರೂಪಾಯಿನೂ ಕೂಡ ನಾವು ಹಣವನ್ನು ಇಸ್ಕೊಳ್ಳೋದಿಲ್ಲ. ಅದಕ್ಕೆ ಪೂರ್ತಿ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೀವಿ. ನಿಮ್ಗೆ ಯಾವ ಚಕ್ರ ಆಕ್ಟಿವೇಶನ್ ಆಗಬೇಕು ಅಂತ ನಿಮ್ಗೆ ಹೇಳಿರ್ತಾರೆ, ದಯವಿಟ್ಟು ಅದನ್ನು ನಮಗೆ ತಿಳಿಸ್ಕೊಡಿ. ನಿಮ್ಗೆ ಯಾವುದೇ ರೀತಿ 1 ರೂಪಾಯಿ ಖರ್ಚಿಲ್ಲದೆ ನಾವೇ ಮಾಡಿಕೊಡ್ತೀವಿ ಸ್ನೇಹಿತರೆ. ಎಲ್ಲವೂ ನಿಮ್ಮೊಳಗೆ ಇದ್ದಾನೆ, ಭಗವಂತನು ಕೂಡ ನಿಮ್ಮಲ್ಲಿದ್ದಾನೆ. ಅದನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮನ್ನು ನೀವು ಅರಿಯದ ಹೊರತು ಪ್ರಪಂಚದಲ್ಲಿ ಏನನ್ನೂ ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ. ಮುಖ್ಯವಾಗಿ ನಿಮ್ಮನ್ನು ನೀವು ಅರಿತುಕೊಳ್ಳಿ. ನಿಮ್ಮಲ್ಲೇ ಇರುವ ಆರೋಗ್ಯ ಸಮಸ್ಯೆ ಬದಲಾವಣೆ ಮಾಡಿಕೊಳ್ಳುವುದೇ ಚಕ್ರ ಆಕ್ಟಿವೇಶನ್. ಮೋಸಕ್ಕೆ ಒಳಗಾಗಬೇಡಿ. ಧನ್ಯವಾದಗಳು ಸ್ನೇಹಿತರೆ. ನಿಮ್ಮ ಹೆಚ್ಚಿನ ಮಾಹಿತಿಗಾಗಿ 7483602419 ಒಂದು ವಾಟ್ಸಪ್ ಮೆಸೇಜ್ ಹಾಕಿ. ನಿಮಗೆ ಯಾವುದೇ ರೀತಿ ಸಮಸ್ಯೆ ಇದ್ದರೆ ನಿಮ್ಮ ಆ ಒಂದು ಸಮಸ್ಯೆಗೆ ಒಂದು ಉತ್ತರನ ಕೊಡಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ ಸ್ನೇಹಿತರೆ, ಕೊಡ್ತೀನಿ ಕೂಡ ಹೌದು. ನಿಮ್ಮಿಂದ ಯಾವುದೇ ರೀತಿ ಹಣವನ್ನು ಪಡೆಯದೆ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.